Munura ಕುರಿಯ ಮೂರ ದಿವಸ ನನ್ನ ಜೋಡಿ ಕಾದಿದ್ದಿ, ಜೋಡಿಲೆ ತಕ್ಕೊಂಡ ಫೋಟೋ ಗೆಳತಿ ಟೇಟಸ ಹಾಕಿದ್ದಿ. ಬೆಳಗಾವಿ ಹುಡುಗ ಬೆಳ್ಳಿ ಕಡಗ ಹೆಸರ ಇಟ್ಟಿದ್ದಿ, ಕಣ್ಣ ರೆಪ್ಪಿಗೆ ಕಾವಲನ ಅಂತ ಕನಸ ಕಟ್ಟಿದ್ದಿ. ತುಡಗ ಬಡಗ ಲವ್ವ ಕಂಡೆಡದಾಳ ನಿಮ್ಮ ಅವ್ವ, ಕೂಡಕ ಬಿಡಲಿಲ್ಲ ಗೆಳತಿ ಎಂತಾದ ದೈವ. ಮದುವಿ ಸ್ಯಾಲ ಮೈ ತುಂಬ ಮದರಂಗಿ ಹಚ್ಕೊಂಡೆ ಕೈ ತುಂಬ, ಮದುವಿ ಸ್ಯಾಲ ಮೈ ತುಂಬ ಮದರಂಗಿ ಹಚ್ಕೊಂಡೆ ಕೈ ತುಂಬ. ಮುಂಗೈ ಮ್ಯಾಗ ಮಾಲಕನ ಹೆಸರ ಬರ್ಕೊಂಡಿ ಬಾಯ್ ತುಂಬ, ಕಣ್ಣಾರ ನೋಡಿ ಕಣ್ಣಾಗ ನೀರ ಬಂದವ ಕಣ್ಣ ತುಂಬ, ಕಣ್ಣಾರ ನೋಡಿ ಕಣ್ಣಾಗ ನೀರ ಬಂದವ ಕಣ್ಣ ತುಂಬ.